ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ರೂಪೇಶ್ ಶೆಟ್ಟಿ ಮಾತಾಡ್ತಿರೋವಂಥದ್ದು. ಈ ವಿಡಿಯೋ ಮಾಡ್ತಾ ಇರೋವಂಥದ್ದು ಆ, ನಮ್ಮ ತುಳುನಾಡಿನಲ್ಲಿ ಆದಂತಹ ಒಂದು ಘಟನೆಯ ಬಗ್ಗೆ. ಮುಗ್ಧ ಆ, ಹುಡುಗಿ ಸೌಜನ್ಯಳ ಮೇಲೆ ಏನು ಆ, ಅತಿ ಕ್ರೂರವಾಗಿರುವಂತಹ ಅತ್ಯಾಚಾರ, ಕೊಲೆ ಆಗಿತ್ತು. ಆ, ಹನ್ನೊಂದು ವರ್ಷಗಳಾಯಿತು. ಎರಡ್ ಸಾವಿರದ ಹನ್ನೆರಡರಲ್ಲಿ ಈ ಘಟನೆ ನಡೆದಿತ್ತು. ಅಂಡ್ ಇವಾಗ ನಾವು ನೋಡಿದ್ರೆ ಆ, ಸದ್ಯದ ಪರಿಸ್ಥಿತಿಯಲ್ಲಿ ಯಾರು ಇದನ್ನ ಮಾಡಿದ್ದಾರೆ ಅನ್ನುವಂತಹ ಪ್ರಶ್ನೆಗೆ ಉತ್ತರ ಇಲ್ಲ. ಸೊ ಹಾಗಾಗಿ ಆ ಉತ್ತರ ಆದಷ್ಟು ಬೇಗ ಸಿಗೋ ಥರ ಆಗಲಿ. ಬಹುಶಃ ಮನುಷ್ಯನ ಕಾನೂನಿನಲ್ಲಿ, ಮನುಷ್ಯನ ಕೋರ್ಟಿನಲ್ಲಿ ಇದಕ್ಕೆ ಸದ್ಯಕ್ಕೆ ಉತ್ತರ ಸಿಗದೇ ಇರಬಹುದು. ಆದರೆ ದೇವರ ಕೋರ್ಟ್ ಇದೆ, ದೇವರ ಕಾನೂನು ಇದೆ. ಅಲ್ಲಿ ಖಂಡಿತವಾಗಲೂ ವಾದ ವಿವಾದಗಳಿರಲ್ಲ. ಅಲ್ಲಿರುವಂಥದ್ದು ಅತಿ ಕಠಿಣವಾಗಿರುವಂತಹ ಶಿಕ್ಷೆ ಮಾತ್ರ. ದೇವರದನ್ನ ಖಂಡಿತವಾಗ್ಲೂ ನೀಡ್ತಾನೆ, ಆ ನಂಬಿಕೆ ನಮಗಿದೆ. ಆದ್ರೆ ಅದೇ ಶಿಕ್ಷೆ, ಅದೇ ಆ, ಒಂದು ಸತ್ಯ ಆದಷ್ಟು ಬೇಗ ಮನುಷ್ಯನ ಆ, ಕೋರ್ಟಿನಲ್ಲೂ ಕೂಡ ಜನರಿಗೆ ಅರ್ಥ ಆಗೋ ಥರ ಆಗಲಿ ಅಂತ ನಾನು ದೇವರಲ್ಲಿ, ನಾನು ನಂಬುವಂತಹ ಕೊರಗಜ್ಜನಲ್ಲಿ ಬೇಡ್ತೀನಿ. ಸೌಜನ್ಯಳಿಗೆ ಆದಂತಹ ಒಂದು ಸ್ಥಿತಿ ಏನಿದೆ, ಯಾವ ಹುಡುಗಿಗೂ ಎಲ್ಲೂ ಪ್ರಪಂಚದ ಯಾವ ಮೂಲೆಯಲ್ಲೂ ಆಗಬಾರದು. ನಾನು ಖಂಡಿತವಾಗಲೂ ಸೌಜನ್ಯನಿಗೆ ನ್ಯಾಯ ಸಿಗಲಿ ಅಂತ ಆ, ದೇವರಲ್ಲಿ ಬೇಡ್ಕೋತೀನಿ, ಒಕ್ಕೊರಳಿನಿಂದ ಆಗ್ರಹಿಸ್ತೀನಿ. ಖಂಡಿತವಾಗ್ಲೂ ಆದಷ್ಟು ಬೇಗ ಆ, ನ್ಯಾಯ ಸಿಗಲಿ. ಯಾರು ಆ, ದೇವರಿಗೆ ಗೊತ್ತಿರುವಂತಹ ಒಂದು ಸತ್ಯ ಇದೆ, ದೇವರಿಗೆ ಗೊತ್ತಿದೆ ಯಾರು ಮಾಡಿದ್ದಾರೆ ಅಂತ. ಸೊ ಅವರಿಗೆ ನಿಜವಾಗ್ಲೂ ಅತಿ ಕಠಿಣವಾಗಿರುವಂತಹ ಶಿಕ್ಷೆ ಆಗಲಿ. ಏನಕ್ಕೆ ಅಂತಂದ್ರೆ ಆ, ಈ ತರ ರೇಪ್ ಮಾಡುವಂಥದ್ದು ಅಂತಂದ್ರೆ ಅದು ಆ, ಮನುಷ್ಯ ಮಾಡುವಂತಹ ಕೆಲಸ ಅಲ್ಲ. ಮನುಷ್ಯ ಮೃಗವಾದಾಗ ಮಾತ್ರ ಇಂತಹ ಕೃತ್ಯ ಮಾಡೋದಕ್ಕೆ ಸಾಧ್ಯ. ಸೊ ಆದಷ್ಟು ಬೇಗ ಅದನ್ನ ಯಾರು ಮಾಡಿದ್ದಾರೆ ಅವರಿಗೆ ದೇವರು ಆ, ಶಿಕ್ಷೆ ಕೊಡಿಸೋ ಥರ ಆಗಲಿ ಅಂತ ನಾನು ಆಶಿಸ್ತೀನಿ. ಸೊ soujanya ಪರವಾಗಿ ನಾವು ಯಾವತ್ತೂ ಇರ್ತೀವಿ. ಸೌಜನ್ಯಳಿಗೆ ಆದಷ್ಟು ಬೇಗ ನ್ಯಾಯ ಸಿಗಲಿ.